ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada. ನಾನು ತ್ರಿವೇಣಿ, Ho'oponopono ಹೀಲರ್ ಮತ್ತು ಲೈಫ್ ಕೋಚ್. ನಿಮಗೆ ಈ ಲೆವೆನ್ ಡೇಸ್ ರಿಲೇಷನ್ಶಿಪ್ ಚಾಲೆಂಜ್ಗೆ ಸ್ವಾಗತ, ಸುಸ್ವಾಗತ. ಸೊ ಯಾರೆಲ್ಲ ಈ ವಿಡಿಯೋನ ಇವತ್ತೇ ಫಸ್ಟ್ ಡೇ ನೋಡ್ತಿದ್ದೀರೋ, ನೀವು ಇಲ್ಲಿಗೆ ಈ ವಿಡಿಯೋನ ಸ್ಟಾಪ್ ಮಾಡಿಬಿಡಿ. ಯಾಕೆಂದರೆ ಇದು ಲೆವೆನ್ ಡೇಸ್ ಕಂಟಿನ್ಯೂಸ್ ಆಗಿ ಮಾಡಬೇಕಾಗಿರುವಂಥ ಚಾಲೆಂಜ್. ಹಾಗಾಗಿ ನೀವು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ day one, day two, day three link ಕೊಟ್ಟಿದ್ದೀನಿ. ಯಾರೆಲ್ಲ ಮಾಡಿಲ್ವೋ ಡೇ ಒನ್ನಿಂದ ಮಾಡ್ಕೋತಾ ಬನ್ನಿ. ಆಮೇಲೆ ವಿಡಿಯೋದಲ್ಲಿರೋದನ್ನು ಮಾಡಿ. Day one, day two, day three ಮಾಡಿ ಆದಮೇಲೆ ಈ ಡೇ ಫೋರನ್ನು ಮಾಡಿ. ಸೊ ಈ ರಿಲೇಷನ್ಶಿಪ್ ಚಾಲೆಂಜ್ ಯಾಕೆ ಅಂದರೆ, ನಿಮ್ಮ ಜೀವನದಲ್ಲಿ ಎಷ್ಟೆಲ್ಲ ರಿಲೇಷನ್ಶಿಪ್ಸ್ ಇರ್ತಾರೆ ಅಲ್ವಾ? ಎಲ್ಲರ ಜೊತೆ ನಿಮ್ಮ ರಿಲೇ ಬಾಂಧವ್ಯ ಹೇಗಿದೆ, ಫಸ್ಟ್ ಆಫ್ ಆಲ್ ನಿಮ್ಮ ಜೊತೆ ನಿಮ್ಮ ರಿಲೇಷನ್ಶಿಪ್ ಹೇಗಿದೆ, ಇದನ್ನೆಲ್ಲ ನೋಡ್ಕೊಳ್ಳೋಕೆ ಈ ಒಂದೊಂದು ದಿನದ ಆ್ಯಕ್ಟಿವಿಟಿ ಮಾಡ್ತಾ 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 ನಿಮ್ಮಲ್ಲಿ ತುಂಬಾ ರಿಯಲೈಸೇಷನ್ ಆಗುತ್ತೆ. ಎಷ್ಟು ಜನರಿಗೆ ನೀವು ಕ್ಲೋಸ್ ಆಗಿದ್ದೀರಾ, ಎಷ್ಟು ಜನರಿಂದ ನೀವು ದೂರ ಆಗಿದ್ದೀರಾ, ಈ ಥರದ್ದೆಲ್ಲ. ಹಾಗಾಗಿ ಪ್ರತಿಯೊಬ್ಬರೂ ಮಾಡಿ, ಆಗ ನಿಮ್ಮ ಲೈಫಲ್ಲಿರೋ ರಿಲೇಷನ್ಶಿಪ್ಸ್ ಹೇಗೆ ಹೀಲ್ ಆಗುತ್ತೆ ಅಂತ ನೋಡಿ. ಸೊ ಇವತ್ತಿನ ಚಾಲೆಂಜ್ ಏನು? ಡೇ ಒನ್ ನಿಮ್ಮ ಮೇಲೆ ನಿಮಗೆ ಎಷ್ಟು ಪ್ರೀತಿ ಇದೆ ಅಂತ ಬರ್ಕೊಂಡ್ರಿ. ಡೇ ಟು ನಿಮ್ಮ ಜೀವನದಲ್ಲಿ ಎಷ್ಟೆಲ್ಲ ಜನರಿದ್ದಾರೆ ಅವ್ರಿಗೆ ನೀವು ಕೃತಜ್ಞತೆಗಳನ್ನು ಹೇಳಬೇಕು ಅಂತಿದ್ದೀರೋ ಅವರ ಲಿಸ್ಟನ್ನು ಬರ್ಕೊಂಡ್ರಿ. ಡೇ ತ್ರೀ ಯಾರ ಮೇಲೆ ನಿಮಗೆ ಅಸಮಾಧಾನ ಇದೆ ಅವರ ಹೆಸರುಗಳನ್ನೆಲ್ಲ ಬರ್ಕೊಂಡು Ho'oponopono ಹೇಳ್ಕೊಂಡ್ರಿ ಅಲ್ವಾ? ಈಗ ನೆಕ್ಸ್ಟ್ ಸ್ಟೆಪ್ಪು, ಎಷ್ಟೇ ನೀವು Ho'oponopono ಹೇಳ್ಕೊಂಡ್ರು ನಿಮ್ಮಿಂದ ಈಗೋ ಹೋಗಿರಲ್ಲ ಇನ್ನು. ಅವರು ಈಗ ನೀವು ಯಾರ್ದೆಲ್ಲ ಲಿಸ್ಟ್ ಬರ್ದಿದ್ದೀರಾ ಡೇ ತ್ರೀ, ಅವರು ನಿಮ್ಮ ಎದುರುಗಡೆ ಕಾಣಿಸಿದ್ರೆ ಏನು ಮಾಡ್ತೀರಾ? ಕೆಲವರು ಮತ್ತೆ ಹಳೆ ಪ್ಯಾಟರ್ನ್ಗೆ ಹೋಗ್ಬಿಡ್ತೀರಾ. ಅವ್ರನ್ನ ನೋಡಿದ ತಕ್ಷಣ ಮತ್ತೆ ಹಳೆ ಕೋಪ, ಮತ್ತೆ ಹಳೆ ಬೇಜಾರು, ಮತ್ತೆ ಹಳೆ ದ್ವೇಷ, ಹಾಗೆ ಈ ಥರ. ಈಗ ನಾವು Ho'oponopono ಹೇಳ್ಕೊಂಡಾಯ್ತು, ನಮ್ಮಲ್ಲಿ ಈಗೋ ಎಲ್ಲ ತೆಗೆದಾಯ್ತು ಅಂದಮೇಲೆ ಅವ್ರು ಕಾಣಿಸ್ದಾಗ ಏನು ಮಾಡಬೇಕು? ನಾವು ಮುಂಚೆ ಹೇಗಿದ್ವಿ ಆ ಥರ ಅಲ್ದಿದ್ರು ಒಂದು ಹೊಸ ರಿಲೇಷನ್ಶಿಪ್ನಾದರೂ ಸ್ಟಾರ್ಟ್ ಮಾಡಬೇಕಲ್ವಾ? ಸೊ ಆ ಲಿಸ್ಟಲ್ಲಿ ಬರೆದಿರೋ ಅಷ್ಟು ಜನರು ಯಾರ್ಯಾರು ಜೀವಂತವಾಗಿದ್ದಾರೋ ಅವ್ರ ಜೊತೆ ಎಲ್ಲ ನೀವಾಗೆ ನೀವು ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ ಅಥವಾ ಡೈರೆಕ್ಟಾಗಿ ಹೇಗಾದರೂ ಪರವಾಗಿಲ್ಲ, ಮಾತಾಡಿಸೋ ಪ್ರಯತ್ನನ ಮಾಡಿ. ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಸೊ ನಿಮ್ಮ ಕಡೆಯಿಂದನೇ ಆಗಲಿ ಪ್ರಯತ್ನ. ಯಾಕೆಂದರೆ ಈಗ ನೀವು ಶುದ್ಧವಾಗಿದ್ದೀರಾ, ಯಾವ ಈಗೋ ಇಲ್ಲ, ತುಂಬ ಪ್ಯೂರ್ ಆಗಿದ್ದೀರಾ. ಹಾಗಾಗಿ ನಿಮ್ಮ ಕಡೆಯಿಂದ ಪ್ರಯತ್ನ ಆಗಲಿ, ಮಾತಾಡಿಸಿ ಒಬ್ಬರೊಬ್ಬರನ್ನು. ಕಾ ಯಾರಿಗೆ ಕಾಲ್ ಮಾಡಿ ಮಾತಾಡ್ಸೋಕ್ಕಾಗುತ್ತೋ ಅವ್ರಿಗೆ ಕಾಲ್ ಮಾಡಿ, ಯಾರಿಗೆ ಮೆಸೇಜ್ ಮಾಡೋಕ್ಕಾಗುತ್ತೋ ಮೆಸೇಜ್ ಮಾಡಿ, ಯಾರಿಗೆ ಡೈರೆಕ್ಟಾಗಿ ಹೇಳೋಕ್ಕಾಗುತ್ತೋ ಮಾತಾಡ್ಸೋಕ್ಕಾಗುತ್ತೋ ಅವ್ರನ್ನ ಡೈರೆಕ್ಟಾಗಿ ಮಾತಾಡಿಸಿ.
ಈ ಥರ ಮಾಡೋದ್ರಿಂದ ನಿಮ್ಮಲ್ಲಿ ಎಲ್ಲೋ ಒಂದು ಚೂರು ಈಗೋ ಇದ್ರೂ ಅದು ಕೂಡ ಹೋಗ್ಬಿಡುತ್ತೆ. ಆಗ ನಿಮ್ಮ ಫ್ರೀಕ್ವೆನ್ಸಿ ಈ ಲೆವೆಲಲ್ಲಿರುತ್ತೆ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಕೂಡ ನಿಜ ಅಂತ ನಂಬುತ್ತೆ. ಹೌದು, ಎಲ್ಲರನ್ನ ಕ್ಷಮಿಸಿ ಈಗ ಮಾತಾಡ್ತಾ ಇದ್ದಾರೆ ಅಂತ ನಂಬುತ್ತೆ. ಎಲ್ಲ ಇನ್ನೂ ಯಾರು ಬೇರೆ ಬೇರೆ ಯಾವ್ಯಾವ್ದು ರಿಲೇಷನ್ಶಿಪ್ ಇದೆಯೋ ಎಲ್ಲರಿಂದ ನಿಮಗೆ ತುಂಬ ಒಳ್ಳೇದಾಗೋ ಥರ ಮಾಡುತ್ತೆ. ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ, ಮಾಡಿ ಇದನ್ನು. ಸ್ವಲ್ಪ ಕಷ್ಟ ಆದರೂ ನಿಮಗೆ ನಾಳಿದ್ದವರೆಗೂ ಟೈಮ್ ಇದೆ, ಮಾಡಿ. ಸ್ವಲ್ಪ ಪ್ರಯತ್ನ ಪಟ್ಬಿಟ್ರೆ ಯಾವುದು ಕಷ್ಟ ಅಂತ ಅನಿಸಲ್ಲ, ಸುಲಭ ಆಗೇ ಆಗುತ್ತೆ. ಸೊ ಮಾಡಿ ಎಲ್ಲರೂ. ಯಾರೆಲ್ಲ ಎಷ್ಟು ಜನರ ಜೊತೆ ಮಾತಾಡಿದ್ರಿ ಕಮೆಂಟಲ್ಲಿ ಹೇಳಿ ನೋಡೋಣ. ಎಷ್ಟು ಜನರನ್ನ ನೀವು ಕ್ಷಮಿಸಿ ಅವ್ರ ಜೊತೆ ಹೋಗಿ ಮಾತಾಡಿದ್ದೀರಿ ಅಂತ ನನಗೂ ಗೊತ್ತಾಗುತ್ತಾಗ ನಿಜವಾಗ್ಲೂ ನೀವು ಫಾಲೋ ಮಾಡ್ತಾ ಇದ್ದೀರಾ ಇಲ್ವಾ ಅಂತ. ಓಕೆ, ಸೊ ಮತ್ತೆ ಮುಂದಿನ ಚಾಲೆಂಜಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. Bye.